ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 57 ವರ್ಷಗಳ ನಂತರ ಯುಗಾದಿ ಅಮಾವಾಸ್ಯೆಯ ದಿನವೇ ರೂಪುಗೊಳ್ಳುವ ಅತ್ಯಪರೂಪದ 6 ಗ್ರಹಗಳ ವಿಶೇಷ ಸಂಯೋಜನೆಯ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶಿಷ್ಟ ಗ್ರಹಗಳ ಸಂಯೋಜನೆಯ ಪ್ರಭಾವಗಳು ಯುಗಾದಿಯ ಬಳಿಕ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2025ರ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಅತ್ಯಪರೂಪದ ಗ್ರಹಗಳ ಸಂಯೋಜನೆ ಏರ್ಪಡಲಿದೆ. ವಿಶೇಷವೆಂದರೆ ಈ ಸಂಯೋಜನೆಯು ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷದ ಮೊದಲ ಸೂರ್ಯಗ್ರಹಣದ ದಿನವೇ ಏರ್ಪಡಲಿದೆ. ಇಲ್ಲಿ 57 ವರ್ಷಗಳ ಬಳಿಕ ಈ ವಿಶಿಷ್ಟ ಘಟನೆ ಘಟಿಸುತ್ತಿರುವುದು ಸಹಜವಾಗಿಯೇ ಸಾಕಷ್ಟು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಯುಗಾದಿ ಅಮಾವಾಸ್ಯೆಯ ಜೊತೆ ಜೊತೆಗೆ ಇಲ್ಲಿ ಸೂರ್ಯಗ್ರಹಣದ ವೇಳೆ ಮೀನ ರಾಶಿಯೊಂದರಲ್ಲೇ ಒಟ್ಟು 6 ಗ್ರಹಗಳು ಸಂಯೋಜನೆ ಹೊಂದಲಿದ್ದು, ಇಲ್ಲಿ ಈ ದಿನದಂದು ಮೀನ ರಾಶಿಯಲ್ಲಿ ಸೂರ್ಯ, ಶನಿ, ಬುಧ, ಶುಕ್ರ, ರಾಹು ಹಾಗೆ ಚಂದ್ರಗ್ರಹಗಳು ಸಂಯೋಜನೆ ಅಥವಾ ಯುತಿಯನ್ನು ಹೊಂದಲಿವೆ. ಈ ಮೂಲಕ ಇಲ್ಲಿ ಷಷ್ಟಮಗ್ರಹಿ ರಾಜಯೋಗದ ಜೊತೆಗೆ ಇತರೆ ಅನೇಕ ರಾಜಯೋಗಗಳನ್ನು ನಿರ್ಮಾಣ ಮಾಡಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷ ಮೊದಲ ಸೂರ್ಯಗ್ರಹಣದ ವೇಳೆಯಲ್ಲಿ ರೂಪುಗೊಳ್ಳಲಿರುವ ಷಷ್ಠಗ್ರಹಿ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕವಾಗಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಯುಗಾದಿ ಹಬ್ಬದ ಮಹಾಪರ್ವದ ಸಂದರ್ಭದಲ್ಲಿ ರೂಪುಗೊಳ್ಳಲಿರುವ ಷಷ್ಟಮ ಗ್ರಹಿ ರಾಜಯೋಗವು ಮೀನರಾಶಿಯಲ್ಲಿ ಘಟಿಸಲಿದೆ, ಅಂದರೆ ನಿಮ್ಮದೇ ರಾಶಿಯಲ್ಲಿ ರೂಪುಗೊಳ್ಳಲಿದೆ. ಹೀಗಾಗಿ ಇಲ್ಲಿ ಯುಗಾದಿ ಬಳಿಕ ನಿಮಗೆ ವಿಶೇಷ ಶುಭ ಫಲಗಳು ಲಭಿಸಬಹುದಾದ ಯೋಗವಿರಲಿದೆ. ಇಲ್ಲಿ ಷಷ್ಟಮ ರಾಜಯೋಗದ ಜೊತೆ ಜೊತೆಗೆ ಇತರೆ ರಾಜಯೋಗಗಳು ಸಹ ನಿರ್ಮಾಣವಾಗುವುದು ಖಂಡಿತ ಹಲವು ಕ್ಷೇತ್ರಗಳಲ್ಲಿ ನಿಮಗೆ ಮಹೋನ್ನತ ಫಲಗಳನ್ನು ಪ್ರದಾನ ಮಾಡಬಹುದಾಗಿವೆ. ಇಲ್ಲಿ ಮೊಟ್ಟ ಮೊದಲಿಗೆ 6 ಗ್ರಹಗಳ ವಿರಳ ಸಂಯೋಜನೆಯು ಖಂಡಿತ ಯುಗಾದಿಯ ನಂತರದಲ್ಲಿ ನಿಮಗೆ ವ್ಯಾಪಾರ ವಹಿವಾಟಿನ ವಿಷಯದಲ್ಲಿಯೂ ಸಕಾರಾತ್ಮಕ ಫಲಗಳನ್ನು ಪ್ರದಾನ ಮಾಡಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ಇಚ್ಛಿತ ರೀತಿಯ ಲಾಭ ಹೊಂದಬಹುದಾಗಿದೆ. ಅಲ್ಲದೆ ಇಲ್ಲಿ ವ್ಯಾಪಾರಿ ಜಾತಕದವರು ಹೊಸ ಹೊಸ ಯೋಜನೆಗಳಲ್ಲಿಯೂ ತೊಡಗಿಸಿಕೊಳ್ಳುವುದರ ಮೂಲಕ ವಿಶೇಷ ಲಾಭ ಹೊಂದಬಹುದಾಗಿದೆ. ಇಲ್ಲಿ ವ್ಯಾಪಾರ ಜಗತ್ತಿನ ದಿಗ್ಗಜರ ಮಾರ್ಗದರ್ಶನ ನಿಮಗೆ ಲಭಿಸುವುದು ಹೆಚ್ಚು ಉತ್ತಮ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದ ವಿಸ್ತಾರಕ್ಕೂ ಅವಕಾಶಗಳು ಲಭಿಸಬಹುದಾಗಿವೆ. ಇನ್ನು ನೌಕರಸ್ಥ ಜಾತಕದವರು ಸಹ ಈ ಅವಧಿಯಲ್ಲಿ ಉತ್ತಮ ಫಲಗಳನ್ನು ಪಡೆದುಕೊಳ್ಳಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಗೌರವಾದರಗಳು ಖಂಡಿತ ವೃದ್ಧಿಗೊಳ್ಳಲಿವೆ. ಜತೆ ಜತೆಗೆ ಇಲ್ಲಿ ರೂಪುಗೊಳ್ಳಲಿರುವ ಕೆಲ ಯೋಗಗಳು ನಿಮಗೆ ಹಲವು ಉತ್ತಮ ಅವಕಾಶಗಳನ್ನು ಸಹ ಪ್ರದಾನ ಮಾಡಲಿವೆ. ಈಗಿರುವ ನೌಕರಿಯಲ್ಲಿ ಪ್ರಗತಿ ಕರುಣಿಸುವುದರೊಂದಿಗೆ ಇನ್ನಷ್ಟು ಉತ್ತಮ ಅವಕಾಶಗಳನ್ನು ನಿಮಗೆ ದಯಪಾಲಿಸಲಿವೆ. ವಿಶೇಷವಾಗಿ ಇಲ್ಲಿ ಹಲವು ಜಾತಕದವರಿಗೆ ಪದೋನ್ನತಿ, ವೇತನ ವೃದ್ಧಿಯ ಕುರಿತಾಗಿ ವಿಶೇಷ ಮುನ್ಸೂಚನೆ ದೊರೆಯಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ನಿಮಗೆ ಆರ್ಥಿಕ ವಿಷಯಗಳಲ್ಲಿ ಸಕಾರಾತ್ಮಕತೆಯನ್ನು ಹೊತ್ತು ಬರಲಿವೆ.
ಇಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುತ್ತಿರಾದರೆ ಜೀವಮಾನದ ಶ್ರೇಷ್ಠ ಯೋಗವನ್ನು ಹೊಂದಬಹುದಾಗಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮಗೆ ಲಕ್ಷ್ಮೀ ಕುಬೇರನ ಅನುಗ್ರಹ ಲಭಿಸುವುದರ ಕಾರಣ ಹಣದ ವರ್ಷಧಾರೆ ಉಂಟಾಗಲೂ ಬಹುದಾಗಿದೆ. ಇಲ್ಲಿ ನಿಂತು ಹೋಗಿದ್ದ ಹಲವು ಯೋಜನೆಗಳು ಮತ್ತೆ ಪುನರಾರಂಭಗೊಳ್ಳಲಿವೆ. ಈ ಯೋಜನೆಗಳು ಕೂಡ ಲಾಭದಿಂದ ಕೂಡಿರಲಿವೆ. ಇಲ್ಲಿ ಸಿಕ್ಕಿಬಿದ್ದಿದ್ದ ಹಣ ಮರಳಿ ನಿಮಗೆ ಲಭಿಸಲಿವೆ. ಇಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದಾಗಿಯೂ ಧನಲಾಭದ ಯೋಗವಿರಲಿದೆ. ಇಲ್ಲಿ ಹಳೆಯ ಹೂಡಿಕೆಗಳು ಸಹ ನಿಮಗೆ ಲಾಭವನ್ನು ಹೊತ್ತು ಬರಲಿವೆ. ವಿಶೇಷವೆಂದರೆ ಯುಗಾದಿಯ ನಂತರದಲ್ಲಿ ನೀವು ಮಾಡುವ ಹೂಡಿಕೆಗಳು ಸಹ ನಿಮಗೆ ಲಾಭವನ್ನು ಕರುಣಿಸಲಿವೆ. ಇನ್ನು ವಿದೇಶಿಯ ಕಂಪನಿಯನ್ನ ಕಾರ್ಯನಿರ್ವಹಿಸುವ ಅಥವಾ ವಿದೇಶದಲ್ಲಿಯೇ ನೌಕರಿ ಮಾಡುತ್ತಿರುವ ಜಾತಕದವರು ಸಹ ಅತ್ಯುತ್ತಮ ಫಲಗಳನ್ನು ಈ ಅವಧಿಯಲ್ಲಿ ಹೊಂದಲಿದ್ದು, ಅವರಿಗೆ ಅಚ್ಚರಿಯ ರೀತಿಯಲ್ಲಿ ಪ್ರಗತಿ ಕಂಡು ಬರಲಿದೆ. ಅಲ್ಲದೆ ಇಲ್ಲಿ ನೌಕರಿ ವಂಚಿತ ಜಾತಕದವರಿಗೂ ಇಲ್ಲಿ ಅದ್ಭುತ ಫಲಗಳು ಲಭಿಸಲಿದ್ದು, ಖಂಡಿತ ಯುಗಾದಿಯ ಬಳಿಕ ಇಚ್ಛಿತ ಕ್ಷೇತ್ರದಲ್ಲಿ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಇದರ ಜತೆ ಜತೆಗೆ ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ನಿಮಗೆ ವಿಶೇಷ ಮಧುರತೆ ಕಂಡುಬರಲಿದೆ. ಇಲ್ಲಿ ಸಂಗಾತಿಯೊಂದಿಗೆ ನಿಮಗೆ ಉತ್ತಮ ಸಾಮರಸ್ಯ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನೀವು ಉತ್ತಮ ಸಮಯವನ್ನು ವ್ಯತೀತ ಮಾಡಬಹುದಾಗಿದೆ. ಆದರೆ ಇಲ್ಲಿ ರಾಹುವಿನ ಕಾರಣದಿಂದಾಗಿ ನಿಮ್ಮಲ್ಲಿ ಒಂದಿಷ್ಟು ಅಹಂಭಾವ ವೃದ್ಧಿಸುವುದು ಕೆಲ ಕಡೆಗಳಲ್ಲಿ ಸಮಸ್ಯೆಗಳನ್ನು ಹುಟ್ಟು ಹಾಕಲೂಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ವ್ಯವಹಾರ ತೋರಬೇಕಿದ್ದು ಅವರ ಬೇಕು ಬೇಡಗಳಿಗೆ ಸ್ಪಂದಿಸಬೇಕು. ಇಲ್ಲಿ ನಿಮ್ಮ ಮೂಗಿನ ನೇರಕ್ಕೆ ನಡೆದುಕೊಳ್ಳದೆ ಇನ್ನೊಬ್ಬರ ಭಾವನೆಗಳಿಗೆ ಗೌರವ ನೀಡಬೇಕು. ಉಳಿದಂತೆ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸಕಾರಾತ್ಮಕತೆ ಇರಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಹೆಚ್ಚು ಸಂತುಷ್ಟಿಯ ಅನುಭೂತಿಯನ್ನ ಹೊಂದಲಿದ್ದೀರಿ. ಅಲ್ಲದೆ ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ಖಂಡಿತ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸದೃಢರಾಗಿ ಕಂಡು ಬರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಬಹುತೇಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವುದು ಹೆಚ್ಚು ಸೂಕ್ತವಾಗಿರಲಿದೆ. ವೀಕ್ಷಕರೇ, ವರ್ಷ 2025ರ ಮೊದಲ ಸೂರ್ಯಗ್ರಹಣ ಹಾಗೂ ಯುಗಾದಿ ಅಮಾವಾಸ್ಯೆ ದಿನದಂದೇ 6 ಗ್ರಹಗಳ ಸಂಯೋಜನೆ ಹೊಂದುವ ಮೂಲಕ ಸೃಷ್ಟಿಸಲಿರುವ ವಿಶೇಷ ಯೋಗದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.